ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆ, ಸುಪ್ರೀಂ ಕೋರ್ಟ್ ಈ ಚುನಾವಣೆಗೆ ಡೆಡ್ಲೈನ್ ಅನ್ನ ಕೊಟ್ಟಿದೆ. ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಈಗ ಕೊಟ್ಟಿರುವಂತಹ ಡೆಡ್ಲೈನ್ ಇದು. ಜೂನ್ ಮೂವತ್ತರ ಒಳಗಡೆ ಚುನಾವಣೆಯನ್ನ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಸಿಜೆಐ ನೇತೃತ್ವದ ಪೀಠದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಡೆಡ್ಲೈನ್ ಇದು. ಹಲವು ಬಾರಿ ಚುನಾವಣೆಗೆ ಸೂಚನೆ ಕೊಟ್ಟರೂ ಕೂಡ ರಾಜ್ಯದಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ಸರ್ಕಾರಗಳು ಮನಸ್ಸು ಮಾಡಿರಲಿಲ್ಲ. ಈಗ ಚುನಾವಣಾ ಪ್ರಕ್ರಿಯೆ ಜೂನ್ ಮೂವತ್ತರ ಒಳಗಡೆ ಮುಗಿಬೇಕು ಅಂತ ಸುಪ್ರೀಂ ಕೋರ್ಟೇ ಆದೇಶವನ್ನ ಕೊಟ್ಟಿದೆ. ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಸಿ ಅಂತ. ಜಿಬಿಎ ವಾರ್ಡ್ ವಿಂಗಡಣೆ ಮೀಸಲಾತಿ ಪ್ರಕ್ರಿಯೆಗೆ ಸರ್ಕಾರ ಸಮಯ ಕೇಳಿತ್ತು. ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಸಮಯ ಬೇಕು ಅಂತ ಕರ್ನಾಟಕ ಸರ್ಕಾರ ಕೇಳಿತ್ತು. ಚುನಾವಣಾ ಪ್ರಕ್ರಿಯೆಗೆ ಜೂನ್ ವರೆಗೂ ಸಮಯ ಬೇಕು ಅಂತ ಆಯೋಗ ಕೇಳಿತ್ತು. ಜೂನ್ ಮೂವತ್ತರ ಒಳಗಡೆ ಚುನಾವಣೆ ಮುಗಿಸಿ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಫೆಬ್ರವರಿ ಇಪ್ಪತ್ತರ ಒಳಗಡೆ ಮೀಸಲಾತಿ ವಾರ್ಡ್ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಗಡುವು ಕೊಟ್ಟಿರೋದು. ಮಾರ್ಚ್ ಹದಿನಾರರ ಒಳಗೆ ಅಂತಿಮ ಮತದಾರರ ಪಟ್ಟಿಯನ್ನ ಪ್ರಕಟಿಸೋದಕ್ಕೆ ಸೂಚನೆ ಕೊಟ್ಟಿದೆ. ಮಕ್ಕಳ ಪರೀಕ್ಷೆ ಕಾರಣ ಮೇ ಇಪ್ಪತ್ತಾರರ ನಂತರ ಚುನಾವಣಾ ಪ್ರಕ್ರಿಯೆ ಆರಂಭಿಸಿ ಅಂತ ಕೋರ್ಟ್ ಹೇಳಿದೆ. ಜೂನ್ ಮೂವತ್ತರ ಒಳಗಡೆ ಜಿಬಿಎ ಚುನಾವಣೆ ಮುಗಿಬೇಕು, ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಸೂಚನೆ ಇದು. ಮತ್ತಷ್ಟು ಸಮಯ ಕೇಳದಂತೆ ರಾಜ್ಯ ಸರ್ಕಾರ ಚುನಾವಣಾ ಆಯೋಗಕ್ಕೆ ಕೋರ್ಟ್ ಎಚ್ಚರಿಕೆ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಮಹಾನಗರ ಪಾಲಿಕೆಯ ಚುನಾವಣೆ ಪದೇ ಪದೇ ಸಮಯಾವಕಾಶವನ್ನ ಕೇಳ್ಕೊಂಡೇ ಬಂದಿತ್ತು ಸರ್ಕಾರ. ಆದ್ರೆ ಫೈನಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಸೂಚನೆ ಜೂನ್ ಮೂವತ್ತರ ಒಳಗಡೆ ಎಲ್ಲವೂ ಮುಗಿಬೇಕು, ಮತ್ತಷ್ಟು ಸಮಯ ಕೇಳಬೇಡಿ ಅನ್ನೋ ಸೂಚನೆ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಏನೆಲ್ಲ ಆದೇಶ ಹೊರಬಿದ್ದಿದೆ ಈಗ ಕೋರ್ಟ್ನಿಂದ?
ಶ್ವೇತಾ, ಸುಮಾರು ಆರು ಆರೂವರೆ ವರ್ಷಗಳ ಕಾಲ ಸುದೀರ್ಘ ಹೋರಾಟ ಅಂತ ಹೇಳ್ಬೋದು. ಇವತ್ತು ಬಿ ಬಿ ಎಂ ಪಿಯಲ್ಲಿ ಚುನಾವಣೆ ನಡಿಬೇಕು ಅನ್ನುವಂತಹ ಆದೇಶ ಹೊರಗಡೆ ಬೀಳಲಿಕ್ಕೆ ಸುಮಾರು ಆರು ಆರೂವರೆ ವರ್ಷಗಳ ಹೋರಾಟ. ಆರು ಆರೂವರೆ ವರ್ಷಗಳಿಂದಲೂ ಕೂಡ ಅಲ್ಲಿ ಜನಪ್ರತಿನಿಧಿಗಳು ಇಲ್ಲದೆ ಬಿ ಬಿ ಎಂ ಪಿ ನಡೀತಾ ಇತ್ತು. ಈಗ ಅದು ಗ್ರೇಟರ್ ಬೆಂಗಳೂರು ಆಗಿದೆ, ಜಿ ಬಿ ಎ ಆಗಿದೆ. ಈ ಒಂದು ಪ್ರಕ್ರಿಯೆಗೋಸ್ಕರ ಹೆಚ್ಚು ಸಮಯವನ್ನು ತೆಗೆದುಕೊಂಡಿತು ಅನ್ನುವಂಥದ್ದು. ಕಳೆದ ಡಿಸೆಂಬರ್ನಲ್ಲೇ ಕೂಡ ಒಂದಷ್ಟು ಮಾಹಿತಿಗಳನ್ನು ಕೇಳಿತ್ತು, ಅದಕ್ಕೆ ಅಫಿಡವಿಟ್ ಕೂಡ ಹಾಕಲಾಗಿತ್ತು ಸರ್ಕಾರದ ವತಿಯಿಂದ. ಆದರೆ ಈಗ ಅಂತಿಮವಾಗಿ ಇವತ್ತು ಸರ್ಕಾರದ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಹಾಜರಾದರು. ಹಾಜರಾಗಿ ಒಂದು ವಿವರಣೆಯನ್ನ ನೀಡಿದ್ರು. ಸರ್ಕಾರ ಈಗ ಪ್ರಸ್ತುತ ಯಾವ ಹಂತದಲ್ಲಿದೆ, ಇದನ್ನ ನಾವು ಹೇಗೆ ಏನು ಮಾಡ್ತಾ ಇದ್ದೇವೆ ಅನ್ನುವಂಥ ವಿವರಣೆಯನ್ನ ಸುಪ್ರೀಂ ಕೋರ್ಟ್ಗೆ ವಿವರಿಸಿದ್ರು. ಅದರ ಪ್ರಕಾರ ಈಗ ಮೀಸಲಾತಿ ಪ್ರಕ್ರಿಯೆ ಈಗ ಆಲ್ರೆಡಿ ಜಾರಿಯಲ್ಲಿದೆ. ಅದರ ಪೂರ್ಣಗೊಳ್ಳಲಿಕ್ಕೆ ಫೆಬ್ರವರಿಯ ತನಕವೂ ಕೂಡ ನಮಗೆ ಅವಕಾಶ ಬೇಕು. ನಾವು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಎಲ್ಲ ಅನೌನ್ಸ್ಮೆಂಟ್ಗಳನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ಅಲ್ಲಿಯವರೆಗೂ ಸಮಯ ಕೊಡಿ ಅನ್ನುವಂಥ ಮನವಿಯನ್ನ ಸುಪ್ರೀಂ ಕೋರ್ಟ್ಗೆ ವಿವರಣೆಯನ್ನ ನೀಡಿದ್ರು. ಮತ್ತೆ ಅವರು ಅಫಿಡವಿಟ್ ಅಲ್ಲಿ ಕೂಡ ಉಲ್ಲೇಖ ಮಾಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಆಯ್ತು, ಅಲ್ಲಿ ಅದನ್ನ ಬಳಿಕ ಅಂದ್ರೆ ಫೆಬ್ರವರಿಯ ಬಳಿಕ ನೀವು ಮತ್ತೆ ನೀವು ಸಮಯ ಕೇಳಂಗಿಲ್ಲ ಅನ್ನುವಂಥ ಆದೇಶವನ್ನ, ಎಚ್ಚರಿಕೆಯನ್ನು ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೀಡಿದ್ದು. ಇದು ಒಂದು ಹಂತ. ಅದಾದ ಬಳಿಕ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಮುಗಿದ ಕೂಡಲೇ ಚುನಾವಣಾ ಆಯೋಗದ ಕಡೆಯಿಂದಲೂ ಕೂಡ ವಾದ ಶುರುವಾಯಿತು. ಅವರು ಕೂಡ ವಿವರಣೆಯನ್ನ ನೀಡಿದ್ರು. ಈಗ ಫೆಬ್ರ ಫೆಬ್ರವರಿ ಏನು ಕೊನೆಯ ವಾರದಲ್ಲಿ ಅವರ ಪ್ರಕ್ರಿಯೆ ಮುಗಿದ್ರೆ ಅದಾದ ನಂತರ ಚುನಾವಣಾ ಆಯೋಗದ ಪ್ರಕ್ರಿಯೆ ಶುರುವಾಗುತ್ತೆ. ಅದಕ್ಕೂ ಮುಂಚೆಯಿಂದಲೂ ಕೂಡ ಈಗ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಇರ್ಬೋದು, ಸೇರ್ಪಡೆಗಳಿರ್ಬೋದು, ತೆಗೆದುಹಾಕುವುದಿರ್ಬೋದು, ಈ ಪ್ರಕ್ರಿಯೆಯಲ್ಲಿ ನಿರತವಾಗಿದೆ.
Okay
ಇದೇ ಮುಗಿಯಲಿಕ್ಕೆ ಮಾರ್ಚ್ ಇಪ್ಪತ್ತಾರು ಸಮಯವರೆಗೂ ಬೇಕಾಗಿದೆ. ಅಲ್ಲಿಗೆ ನಾವು ಆಲ್ರೆಡಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನ್ನ ಅನೌನ್ಸ್ ಮಾಡ್ಕೊಂಡಿದ್ದೇವೆ ಅನ್ನುವಂಥ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ ನೀಡಿದ್ರು. ಅದಾದ ಬಳಿಕ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಅದಾದ ಬಳಿಕ ಎಲ್ಲರಿಗೂ ಕೂಡ ಎಕ್ಸಾಮ್ಸ್ ಇರುತ್ತೆ, S S L C exams. ಹಾಗಾಗಿ ನನಗೆ ಪ್ರಮುಖವಾಗಿ ಬೇಕಾಗಿರುವಂಥ ಸರ್ಕಾರಿ ಶಾಲೆಗಳಲ್ಲಿ, ಯಾಕಂದ್ರೆ ಚುನಾವಣೆ ನಡೆಯೋದು ಅಲ್ಲೇ, ಅದೇ ರೀತಿ ಶಿಕ್ಷಕರು ಕೂಡ ಬೇಕಾಗ್ತಾರೆ. ಈ ಹಿನ್ನೆಲೆಯಲ್ಲಿ ಎಕ್ಸಾಮ್ ಮುಗಿಯೋ ತನಕವೂ ಕೂಡ ನಾವು ಯಾವ ಪ್ರಕ್ರಿಯೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ವಿವರಣೆಯನ್ನ ನೀಡಿತು.
hmm hmm hmm
ಸೊ ಇದೆಲ್ಲವನ್ನು ಕೇಳಿದಂತ ಸುಪ್ರೀಂ ಕೋರ್ಟಿನ ಪೀಠ, ಸಿ ಜೆ ನೇತೃತ್ವದ ಪೀಠ, ಸೂರ್ಯಕಾಂತ್ ಅವರ ನೇತೃತ್ವದ ಪೀಠ, ಕೊನೆಗೆ ನಿಮ್ಮ ಈ ಪ್ರಕ್ರಿಯೆ ಮುಗಿಸಬೇಕು ಅಂದ್ರೆ ಎಷ್ಟು ಸಮಯ ಬೇಕು ಹೇಳಿ ಅನ್ನುವಂಥ ಚುನಾವ ಅನ್ನುವಂಥ ಪ್ರಶ್ನೆಯನ್ನ ಚುನಾವಣಾ ಆಯೋಗದ ಮುಂದೆ ಇಡ್ತು. ಸೊ ಹಾಗಾಗಿ ಈ ಎಲ್ಲ ಪ್ರಕ್ರಿಯೆ ಮುಗಿಸಿ ಚುನಾವಣೆಯನ್ನ ನಾವು ಪೂರ್ಣಗೊಳಿಸಬೇಕು ಅನ್ನುವಂಥದ್ದೇನಾದ್ರೂ ಇದ್ರೆ ಅದು ಜೂನ್ವರೆಗೂ ಅಂತ್ಯದ ಒಳಗಾಗಿ ಮಾಡಿಕೊಡ್ತೇವೆ ಅನ್ನುವಂಥ ಭರವಸೆಯನ್ನ ಚುನಾವಣಾ ಆಯೋಗ ನೀಡಿದ ಬಳಿಕ ಆಯಿತು, ಜೂನ್ ಅಂತ್ಯದ ಒಳಗಾಗಿ ನಿಮ್ಮ ಇಡೀ ಪ್ರಕ್ರಿಯೆ ಮುಗಿಬೇಕು, ಜಿ ಬಿ ಎ ಚುನಾವಣೆ ಆಗಬೇಕು, ಮತ್ತೆ ಅಲ್ಲಿ ಪ್ರಜಾ ಪ್ರತಿನಿಧಿಗಳ ಒಂದು ಅಧಿಕಾರ ಶುರುವಾಗಬೇಕು ಅನ್ನುವಂತಹ ಆದೇಶವನ್ನ ನೀಡಿ ಮುಂದೆ ಇಡೀ ಇಡೀ ಏನು ಅರ್ಜಿಗಳಿತ್ತಲ್ಲ ಅದನ್ನ ಖುಲಾಸೆ ಮಾಡ್ತು.
okay hmm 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 Thank you Manjunath.
Shweta.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.